ಚಿನ್ನಕ್ಕಾಗಿ ಗೆಳೆಯರನ್ನೇ ಕೊಂದವರನ್ನ ದೋಷಿಗಳು ಅಂತ ಮಂಗಳೂರು ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಕಾಸರಗೋಡು ಜಿಲ್ಲೆಯ ಚರ್ಕಳ ಮನೆ ನಿವಾಸಿ ಮೊಹಮ್ಮದ್, ವಿದ್ಯಾನಗರ ಅಣಂಗೂರು ಟಿವಿ ಸ್ಟೇಷನ್ ರಸ್ತೆ ನಿವಾಸಿ ಎ ಮೊಹಮ್ಮದ್ ಇರ್ಷಾದ್, ಮೊಹಮ್ಮದ್ ಸಫ್ವಾನ್ ಅಪರಾಧಿಗಳು ಅಂತ ತೀರ್ಪು ನೀಡಿದೆ. ಮಂಗಳೂರಿನ ಅತ್ತಾವರದ ಬಾಡಿಗೆ ಮನೆಯೊಂದರಲ್ಲಿ ಹತ್ತು ವರ್ಷಗಳ ಹಿಂದೆ ಡಬಲ್ ಮರ್ಡರ್ ನಡೆದಿತ್ತು. ಇವತ್ತು ಆ ಅಪರಾಧಿಗಳಿಗೆ ಶಿಕ್ಷೆ ಪ್ರಕಟವಾಗಲಿದೆ. ಬೆಲೆ ಏರಿಕೆ ವಿರುದ್ಧ ಜೆಡಿಎಸ್ ಕೂಡ ಸಮರ ಮೊಳಗಿಸಿದೆ. ಸರ್ಕಾರದ ವಿರುದ್ಧ ವಿನೂತನವಾಗಿ ಪ್ರತಿಭಟನೆ ನಡೆಸ್ತಾ ಇದೆ. ಸರ್ಕಾರದ ವಿರುದ್ಧ ಜೆಡಿಎಸ್ ಪೋಸ್ಟರ್ ಅಭಿಯಾನ ಆರಂಭಿಸಿದೆ. ಸಾಕಪ್ಪ ಸಾಕು ಕಾಂಗ್ರೆಸ್ ಸರ್ಕಾರ ಅನ್ನೋ ಪೋಸ್ಟರ್ ಅನ್ನ ಅಂಟಿಸಲಾಗ್ತಿದೆ. ಬಸ್ಗಳ ಮೇಲೆ, ವಿಧಾನಸೌಧದ ಮುಂದೆ ಹಾಗೂ ಇತರೆ ಸರ್ಕಲ್ಗಳಲ್ಲಿ ಜೆಡಿಎಸ್ ಕಾರ್ಯಕರ್ತರು ಪೋಸ್ಟರ್ ಅನ್ನ ಅಂಟಿಸಿದ್ದಾರೆ. ಬಿಜೆಪಿ ಕಾಂಗ್ರೆಸ್ ಮಧ್ಯೆ ಬೆಲೆ ಏರಿಕೆ ಪ್ರತಿಭಟನೆ ಪಾಲಿಟಿಕ್ಸ್ ನಡೀತಾ ಇದೆ. ಅಡುಗೆ ಅನಿಲ ಬೆಲೆ ಏರಿಕೆ ಖಂಡಿಸಿ ಕೇಂದ್ರ ಸರ್ಕಾರದ ವಿರುದ್ಧ ರಾಮನಗರದಲ್ಲಿ ಯೂತ್ ಕಾಂಗ್ರೆಸ್ ಪ್ರತಿಭಟನೆ ನಡೆಸಿದೆ. ರಾಮನಗರದ ಐಜೂರು ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಕಾಂಗ್ರೆಸ್ ಕಾರ್ಯಕರ್ತರು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ರು. ಅಚ್ಚೇ ದಿನ್ ಎಲ್ಲಿ ಮೋದಿ ಅಂತ ಕೇಂದ್ರ ಸರ್ಕಾರವನ್ನ ಪ್ರಶ್ನಿಸಿದ್ರು. ರಸ್ತೆಯಲ್ಲಿ ಅಡುಗೆ ಮಾಡೋ ಅಣುಕು ಪ್ರದರ್ಶನ ಮಾಡಲಾಯಿತು. ಕೂಡಲೇ ಅಡುಗೆ ಅನಿಲ ದರ ಇಳಿಸುವಂತೆ ಕಾಂಗ್ರೆಸ್ ಕಾರ್ಯಕರ್ತರು ಒತ್ತಾಯಿಸಿದ್ರು. ಪತಿ ವಿರುದ್ಧ ಕಿರುಕುಳ ಆರೋಪದ ದೂರು ಕೊಟ್ಟ ಪತ್ನಿ ಇನ್ಸ್ಟಾಗ್ರಾಂ ಗೆಳೆಯನ ಜೊತೆ ಎರಡನೇ ಮದುವೆ ಆದ ಘಟನೆ ನೆಲಮಂಗಲದ ಜಕ್ಕಸಂದ್ರದ ರಾಘವೇಂದ್ರ ನಗರದಲ್ಲಿ ನಡೆದಿದೆ. ಹದಿಮೂರು ವರ್ಷದ ಹಿಂದೆ ರಮೇಶ್ ಮತ್ತು ನೇತ್ರಾವತಿ ಮದುವೆ ಆಗಿತ್ತು. ಆದರೆ ಇನ್ಸ್ಟಾಗ್ರಾಂನಲ್ಲಿ ಸಂತೋಷ್ ಎಂಬಾತನ ಪರಿಚಯವಾಯಿತು. ಪತಿ ವಿರುದ್ಧ ದೂರು ಕೊಟ್ಟು ಸಂತೋಷ್ ಜೊತೆ ಪರಾರಿಯಾಗಿದ್ದಾಳೆ. ಪುತ್ರನನ್ನು ಸಹ ನೇತ್ರಾವತಿ ಕರ್ಕೊಂಡು ಹೋಗಿದ್ದಾಳೆ ಅಂತ ಪತಿ ರಮೇಶ್ ಅಳಲು ತೋಡ್ಕೊಂಡಿದ್ದಾನೆ. ಅಲ್ಲದೆ ಆಸ್ತಿ ನೇತ್ರಾವತಿ ಹೆಸರಲ್ಲಿ ಬರೆದಿದ್ದೀನಿ ಅಂತ ಪತಿ ಆರೋಪಿಸಿದ್ದಾರೆ. ನನಗೆ ನ್ಯಾಯ ಕೊಡಿಸಿ ಅಂತ ಮೊದಲನೇ ಗಂಡ ರಮೇಶ್ ಅಳಲು ತೋಡ್ಕೊಂಡಿದ್ದಾರೆ. ಚಿನ್ನ ಕಳೆದುಕೊಂಡ ಕೆಲವೇ ಗಂಟೆಗಳಲ್ಲಿ ಪೊಲೀಸರ ಕಾರ್ಯಾಚರಣೆ ನಡೆಸಿ ಚಿನ್ನ ವಾಪಸ್ ಕೊಟ್ಟಿದ್ದಾರೆ. ರಾಯಚೂರು ನಗರದ ಬಂಗಾರ ಬಜಾರ್ನಲ್ಲಿ ಸಹದೇವಪ್ಪ ಎಂಬಾತ ಆರು ಜೊತೆ ಚಿನ್ನದ ತಾಳಿ ಕಳ್ಕೊಂಡಿದ್ದ. ತಕ್ಷಣ ಪೊಲೀಸರಿಗೆ ಚಿನ್ನ ಕಳ್ಕೊಂಡ ಬಗ್ಗೆ ದೂರು ಸಲ್ಲಿಸಿದ್ದ. ಮಿಂಚಿನ ಕಾರ್ಯಾಚರಣೆಗಿಳಿದ ಬಜಾರ್ ಪೊಲೀಸರು ಚಿನ್ನದ ಅಂಗಡಿಗಳ ಸಿಸಿಟಿವಿ ಪರಿಶೀಲನೆ ನಡೆಸಿದ್ರು. ವ್ಯಕ್ತಿಯೊಬ್ಬ ರಸ್ತೆಯಲ್ಲಿ ಬಿದ್ದ ಚಿನ್ನ ತೆಗೆದುಕೊಂಡು ಹೋಗೋದು ಸರಿಯಾಗಿತ್ತು. ರಸ್ತೆಯಲ್ಲಿ ಬಿದ್ದ ಚಿನ್ನ ತೆಗೆದುಕೊಂಡ ಯುವಕ ಶ್ರೀಕಾಂತ್ ಮೊಬೈಲ್ ನಂಬರ್ ಪಡೆದ ಪೊಲೀಸರು ಕರೆ ಮಾಡಿದ್ರು. ಚಿನ್ನ ಸಮೇತ ಪೊಲೀಸ್ ಠಾಣೆಗೆ ಆಗಮಿಸಿದ ಶ್ರೀಕಾಂತ್ ಬಂಗಾರ ಸಿಕ್ಕಿದ ಬಗ್ಗೆ ತಿಳಿಸಿದ್ರು. ಬಳಿಕ ಸಹದೇವಪ್ಪಗೆ ಕರೆ ಮಾಡಿ ಚಿನ್ನ ವಾಪಸ್ ಕೊಟ್ಟಿದ್ದಾರೆ. ಸದರ್ ಬಜಾರ್ ಪೊಲೀಸರ ಕಾರ್ಯದ ಬಗ್ಗೆ ರಾಯಚೂರು ಎಸ್ಪಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಶಿವಮೊಗ್ಗದಲ್ಲಿ ಕಂದಾಯ ಇಲಾಖೆ ನಿರೀಕ್ಷಕ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಸಾಗರ ತಾಲೂಕಿನ ತಾಳಗುಪ್ಪ ರಾಜಸ್ವ ನಿರೀಕ್ಷಕ ಎಸ್ಎಂ ಮಂಜುನಾಥ್ ಲಂಚ ಪಡೆಯುವಾಗ ಲೋಕಾಯುಕ್ತ ದಾಳಿ ನಡೆಸಿದ್ದಾರೆ. ತಾಳಗುಪ್ಪ ಹೋಬಳಿಯ ಶಿರೂರು ಗ್ರಾಮದ ರೈತ ಎಚ್ ಎಸ್ ಕೃಷ್ಣಮೂರ್ತಿಯಿಂದ ಲಂಚ ಸ್ವೀಕರಿಸುವಾಗಲೇ ದಾಳಿಯಾಗಿದೆ. ಭೂ ಸಂಬಂಧಿತ ಸಮಸ್ಯೆ ಪರಿಹಾರಕ್ಕೆ ರೈತನಿಂದ ಮೂರು ಸಾವಿರ ಲಂಚಕ್ಕಾಗಿ ಬೇಡಿಕೆ ಇಟ್ಟಿದ್ರು. ಮಾರ್ಚ್ ಇಪ್ಪತ್ತರಂದು ಲಂಚ ಕೊಡಲಾಗಿತ್ತು, ಮತ್ತೆ ಮೂರು ಸಾವಿರಕ್ಕೆ ಬೇಡಿಕೆ ಇಟ್ಟಿದ್ದಾನೆ. ಈ ವೇಳೆ ರೈತ ಲೋಕಾಯುಕ್ತಕ್ಕೆ ದೂರು ಸಲ್ಲಿಸಿದ್ದಾನೆ. ರೈತನಿಂದ ಲಂಚದ ಹಣ ಪಡೆಯುವಾಗ ಕಂದಾಯ ಇಲಾಖೆ ಆರ್ಐ ಲೋಕಾಯುಕ್ತ ಬಲೆಗೆ ಬಿದ್ದಿದ್ದಾನೆ. ಶಿವಮೊಗ್ಗ ಲೋಕಾಯುಕ್ತ ಪೊಲೀಸ್ ಇನ್ಸ್ಪೆಕ್ಟರ್ ವೀರಬಸಪ್ಪ ಕುಸುಲಾಪುರ ನೇತೃತ್ವದಲ್ಲಿ ದಾಳಿಯಾಗಿತ್ತು. ಲಂಚದ ಹಣ ಜಪ್ತಿ ಮಾಡಿ ಮಂಜುನಾಥ್ರನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಟ್ರಾಫಿಕ್ ಜಾಮ್ ಲೆಕ್ಕಿಸದೆ ರಸ್ತೆ ಮಧ್ಯೆಯೇ ಸಚಿವ ರಾಮಲಿಂಗಾರೆಡ್ಡಿಗೆ ಸನ್ಮಾನ ಮಾಡಿದ್ದಾರೆ. ರಾಯಚೂರು ನಗರದ ಕೃಷಿ ವಿವಿ ಎದುರು ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಬೆಂಬಲಿಗರು ಸಚಿವ ರಾಮಲಿಂಗಾರೆಡ್ಡಿಗೆ ರಸ್ತೆ ಮಧ್ಯೆ ಸನ್ಮಾನ ಮಾಡಿದ್ದಾರೆ. ಸಚಿವರಿಗೆ ಸನ್ಮಾನ ಮಾಡೋ ವೇಳೆ ರಸ್ತೆಯಲ್ಲಿ ನೂರಾರು ವಾಹನಗಳು ನಿಂತು ಕೆಲಕಾಲ ಟ್ರಾಫಿಕ್ ಜಾಮ್ನಿಂದ ಸವಾರರು ಪರದಾಡಿದ್ದಾರೆ. ಸಚಿವರ ಸನ್ಮಾನದ ವೇಳೆ ಸವಾರರಿಗೆ ಕಿರಿಕಿರಿ ಉಂಟಾಗಿತ್ತು. ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಹೈರಿಗೆ ಗ್ರಾಮದ ಬಳಿ ಮತ್ತೆ ಹುಲಿ ಪ್ರತ್ಯಕ್ಷ ಆಗಿದೆ. ಮೊನ್ನೆಯಷ್ಟೇ ತಮ್ಮೇಗೌಡರ ಜಮೀನಿನಲ್ಲಿ ಕಾಣಿಸಿಕೊಂಡಿದ್ದ ಹುಲಿಯನ್ನ ಅರಣ್ಯ ಇಲಾಖೆ ಸಿಬ್ಬಂದಿ ಕಾರ್ಯಾಚರಣೆ ನಡೆಸಿ ಕಾಡಿಗೋಡಿಸಿದ್ರು. ಇದೀಗ ಮತ್ತೆ ಹೈರಿಗೆ ಗ್ರಾಮದಲ್ಲಿ ಹುಲಿ ಪ್ರತ್ಯಕ್ಷ ಆಗಿದ್ದು ಗ್ರಾಮಸ್ಥರಲ್ಲಿ ಆತಂಕ ಮೂಡಿಸಿದೆ. ಹುಲಿ ಕಾರ್ಯಾಚರಣೆಗೆ ಸಾಕಾನೆಗಳನ್ನ ಕರೆತರಲಾಗಿದೆ. ಹೈರಿಗೆ ಗ್ರಾಮಕ್ಕೆ ಭೀಮನ ಜೊತೆ ಮತ್ತೊಂದು ಆನೆ ಎಂಟ್ರಿ ಆಗಿದೆ. ಆರ್ಎಫ್ಒ ನಂದಕುಮಾರ್ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಸಲಾಗ್ತಿದೆ. ಹೈರಿಗೆ ಗ್ರಾಮದ ಕೆರೆ ಭಾಗದ ಜಮೀನು ಮುತ್ತುರಾಯ ಹೊಸಹಳ್ಳಿ ಅರಣ್ಯ ಪ್ರದೇಶದ ಬಳಿ ಕೂಂಬಿಂಗ್ ನಡೆಸಲಾಗ್ತಿದೆ. ಕೆರೆ, ತೋಟ, ಜಮೀನುಗಳಿಗೆ ಹೋಗುವಾಗ ಎಚ್ಚರಿಕೆಯಿಂದ ಇರಲು ಅರಣ್ಯ ಇಲಾಖೆ ಮನವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.